karnataka ದಲ್ಲಿ ಬೀದಿ ನಾಯಿಗಳ ದಾಳಿಯ ವರದಿಗಳು ದಿನೇ ದಿನೇ ಹೆಚ್ಚುತ್ತಲೇ ಇವೆ. ದೇಶದಲ್ಲಿ ಮೂರನೇ ಅತಿ ಹೆಚ್ಚು ರೇಬಿಸ್ ಮರಣ ದಾಖಲಾಗುತ್ತಿರುವ ರಾಜ್ಯ karnataka. ಇದನ್ನಿಲ್ಲಿ ಯಾಕೆ ನೆನಪಿಸಿಕೊಳ್ತಿದ್ದೇನೆ ಅಂದ್ರೆ, ಇತ್ತೀಚಿನ ದಾವಣಗೆರೆಯ ಶಾಸ್ತ್ರಿ ಲೇಔಟ್ನಲ್ಲಿಯ 4 ವರ್ಷದ ಮಗು ಬಾಲಕಿ ಖದೀರಾ ಬಾನು ರೇಬಿಸ್ ಕಾಯಿಲೆಯಿಂದ ಮೃತಪಟ್ಟಿದ್ದಾಳೆ. ಬೀದಿ ನಾಯಿಯ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಆಕೆ ರೇಬಿಸ್ ಕಾಯಿಲೆಗೆ ತುತ್ತಾಗಿ 4 ತಿಂಗಳ ಕಾಲ ಚಿಕಿತ್ಸೆ ಪಡೆದಿದ್ದರೂ ಚಿಕಿತ್ಸೆ ಫಲಕಾರಿಯಾಗದೆ ಆಗಸ್ಟ್ 17ರಂದು ರಾತ್ರಿ ಮೃತಪಟ್ಟಿದ್ದಾಳೆ. ಮೊಹಮ್ಮದ್ ಶಾಕಿರ್ ಅಲಿ ಮತ್ತು ಅತೀಹ ಖಾನಂ ದಂಪತಿಯ ಮಗಳು ಖದೀರಾ ಬಾನು ಮನೆಯ ಹೊರಗೆ ಎಂದಿನಂತೆ ಆಡ್ತಾ ಇದ್ದಾಗ ಬೀದಿ ನಾಯಿಗಳು ಏಕಾಏಕಿ ದಾಳಿ ಮಾಡಿದ್ದವು. ಆರಂಭದಲ್ಲಿ ದಾವಣಗೆರೆಯ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ನಂತರ ಆಕೆಯನ್ನ ಬೆಂಗಳೂರು ಸೇರಿದಂತೆ ವಿವಿಧ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಾಗಿ 9ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಎಂದು ಆಕೆಯ ಚಿಕ್ಕಪ್ಪ ಸಾಜಿದ್ ಹೇಳ್ತಾರೆ. ಆರಂಭದಲ್ಲಿ ಚಿಕಿತ್ಸೆಯ ನಂತರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿತ್ತು. ಆದರೆ ಇತ್ತೀಚೆಗೆ ವಾಂತಿಯ ಲಕ್ಷಣಗಳು ಕಾಣಿಸಿಕೊಂಡವು ಮತ್ತು ಪರೀಕ್ಷೆಯಲ್ಲಿ ರೇಬಿಸ್ ಸೋಂಕು ದೃಢಪಟ್ಟಿತು. ಸೋಂಕಿತ ನಾಯಿಗಳು ಕಚ್ಚಿದಾಗ ರೇಬಿಸ್ ಬರುತ್ತೆ. ಇದು ಮೆದುಳು ಮತ್ತು ಬೆನ್ನುಹುರಿಯ ಉರಿಯೂತಕ್ಕೆ ಕಾರಣವಾಗುತ್ತೆ. ಚಿಕಿತ್ಸೆ ತಡವಾದರೆ ಮಾರಣಾಂತಿಕವಾಗುತ್ತದೆ. ಆ ಚಿಕ್ಕ ಮಗುವಿನ ಸಾವು ನಾಯಿಗಳ ವಿಷಯದಲ್ಲಿ ಮತ್ತು ನಾಯಿಗಳಿಂದ ಬರುವ ರೇಬಿಸ್ ಕಾಯಿಲೆಯ ಬಗ್ಗೆ ಎಚ್ಚರಿಸಬೇಕು ಎಂಬ ಸಂದೇಶ ನೀಡಿತು. ವೀಕ್ಷಕರೇ, ಇದು ನಿಮಗಾಗಿಯೇ ಸಿದ್ಧಪಡಿಸಿದ ನಿಮ್ಮ ಕಾಳಜಿಯ ವರದಿ. ಜನವರಿಯಿಂದ ಆಗಸ್ಟ್ 2025ರವರೆಗೆ ಕರ್ನಾಟಕದಲ್ಲಿ 2,86,000 ನಾಯಿ ಕಚ್ಚಿದ ಘಟನೆಗಳು ನಡೆದಿದ್ರೆ 26 ರೇಬಿಸ್ ಸಂಬಂಧಿತ ಮರಣಗಳು ಘಟಿಸಿವೆ. ನಾಯಿ ಕಚ್ಚದೇ ಇರುವ ಹಾಗೆ ಜಾಗೃತಿ ವಹಿಸುವುದು ಇದ್ದೇ ಇದೆ. ಒಂದೊಮ್ಮೆ ಕಚ್ಚಿಬಿಟ್ರೆ ಏನ್ ಮಾಡೋದು? ನಾಯಿ ಕಚ್ಚಿದ ತಕ್ಷಣ ಮೊದಲಿಗೆ ಗಾಯವನ್ನು ಸಾಬೂನು ಅಥವಾ ನೀರಿನಿಂದ ಚೆನ್ನಾಗಿ ತೊಳೆಯಬೇಕು. ಆದಷ್ಟು ಬೇಗ ರೇಬಿಸ್ ವಿರೋಧಿ ಲಸಿಕೆ, ರೇಬಿಸ್ ಇಮ್ಯುನೋಗ್ಲೋಬ್ಯುಲಿನ್ ತಕ್ಷಣವೇ ತೆಗೆದುಕೊಳ್ಬೇಕು. ಖದೀರ್ ಅವರ ಪ್ರಕರಣದಲ್ಲಿ ಚಿಕಿತ್ಸೆ ಆರಂಭವಾಗಿದ್ದರೂ ರೇಬಿಸ್ ಸೋಂಕಿನ ತೀವ್ರತೆಯಿಂದ ಚಿಕಿತ್ಸೆ ವಿಫಲವಾಯಿತು ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ಬೀದಿ ನಾಯಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು ಸ್ಟೆರಿಲೈಸೇಷನ್ ಕಾರ್ಯಕ್ರಮ ತೀವ್ರಗೊಳಿಸಲು ನಾವು ನಮ್ಮ ಸ್ಥಳೀಯ ಆಡಳಿತಕ್ಕೆ ಒತ್ತಡ ಹೇರಬೇಕಿದೆ. ಇದು ನಾವು ನಮ್ಮ ಮತ್ತು ನಮ್ಮ ಮಕ್ಕಳಿಗಾಗಿ ಮಾಡಲೇಬೇಕಾಗಿರುವ ಜವಾಬ್ದಾರಿ. ಬೀದಿ ನಾಯಿಗಳಿಗೆ ರೇಬಿಸ್ ವಿರೋಧಿ ಲಸಿಕೆ ನೀಡಬೇಕು ಎಂಬ ಒತ್ತಡವೂ ಇದರೊಂದಿಗೆ ಇರಲೇಬೇಕು. ಇನ್ನು ನಾವು ನೀವು ಮಾಡಬೇಕಾಗಿರುವ ಮೊಟ್ಟ ಮೊದಲನೆಯ ಕೆಲಸ ರಸ್ತೆ ಬದಿಯಲ್ಲಿ ಕಸ ಹಾಕದೇ ಇರುವುದು. ಯಾರೋ ಕಸ ಹಾಕಿದ್ದರೂ ಆ ರಾಶಿ ತೆಗೆದು ಹಾಕುವುದು. ಇದರಿಂದ ಬೀದಿ ನಾಯಿಗಳಿಗೆ ಆಹಾರದ ಲಭ್ಯತೆ ಕಡಿಮೆ ಆಗ್ತದೆ. ಈ ರೀತಿಯ ಘಟನೆಗಳನ್ನು ತಡೆಗಟ್ಟಲು ಸ್ಥಳೀಯ ಆಡಳಿತ, ಆರೋಗ್ಯ ಇಲಾಖೆ ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ಜನಜಾಗೃತಿ ಅಭಿಯಾನಗಳನ್ನು ತೀವ್ರಗೊಳಿಸಬೇಕು. ಗೊತ್ತಿರಲಿ, ರೇಬಿಸ್ ಒಂದು ತಡೆಗಟ್ಟಬಹುದಾದ ಕಾಯಿಲೆಯಾಗಿದ್ದು ಸಕಾಲದ ಚಿಕಿತ್ಸೆ ಮತ್ತು ಜಾಗೃತಿಯಿಂದ ಇಂತಹ ದುರಂತಗಳನ್ನು ತಪ್ಪಿಸಬಹುದು. ನಿಮ್ಮ ಮಾಹಿತಿಗೆ ಇರಲಿ ಅಂತ ಹೇಳ್ತಾ ಇದ್ದೇನೆ, ಕರ್ನಾಟಕದಲ್ಲಿ ಈ ವರ್ಷದ ಜನವರಿಯಿಂದ ಜೂನ್ರವರೆಗೆ 2,31,000 ಒಟ್ಟು ನಾಯಿ ಕಚ್ಚಿದ ಘಟನೆಗಳು ವರದಿಯಾಗಿವೆ.
ಕಳೆದ ವರ್ಷ ಇದೇ ಅವಧಿಗೆ ಹೋಲಿಸಿದರೆ 36.2%ನಷ್ಟು ಏರಿಕೆಯಾಗಿದೆ. ಅಂದರೆ ಕರ್ನಾಟಕದಲ್ಲಿ ಕಳೆದ ವರ್ಷ 1,69,000 ಬೀದಿ ನಾಯಿ ಕಚ್ಚಿದ ಘಟನೆಗಳು ನಡೆದಿದ್ದವು. ಈ ಅವಧಿಯಲ್ಲಿ 19 ರೇಬಿಸ್ ಸಂಬಂಧಿತ ಮರಣಗಳು ವರದಿಯಾಗಿವೆ. ಹೆಚ್ಚು ನಾಯಿ ಕಚ್ಚಿದ 15,527 ಕೇಸುಗಳು ವಿಜಯಪುರ ಜಿಲ್ಲೆಯಲ್ಲಿ ನಡೆದಿದ್ರೆ, ಅದರ ಬಳಿಕದ ಸ್ಥಾನದಲ್ಲಿ ಇರುವುದು ಬೆಂಗಳೂರು. ಇಲ್ಲಿ 13,831 ಕೇಸುಗಳಾಗಿವೆ. ಇನ್ನು Dakshina kannada 12,524 ಕೇಸುಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ರಾಷ್ಟ್ರೀಯವಾಗಿ ಭಾರತದಲ್ಲಿ ಸುಮಾರು 6.2 ಕೋಟಿ ಬೀದಿ ನಾಯಿಗಳಿವೆ. ಕರ್ನಾಟಕವು ಇದರಲ್ಲಿ ಗಮನಾರ್ಹ ಭಾಗವನ್ನು ಹೊಂದಿದೆ. ಇದೊಂದು ಗಂಭೀರ ಸಾರ್ವಜನಿಕ ಆರೋಗ್ಯ ಮತ್ತು ಸುರಕ್ಷತೆಯ ಸಮಸ್ಯೆಯಾಗಿದೆ. ಜನನ ನಿಯಂತ್ರಣ, ರೇಬಿಸ್ ಲಸಿಕೆ, ತ್ಯಾಜ್ಯ ನಿರ್ವಹಣೆ ಮತ್ತು ಸಾರ್ವಜನಿಕ ಜಾಗೃತಿಯ ಮೂಲಕ ಈ ಸಮಸ್ಯೆಯನ್ನು ಪರಿಹರಿಸಬಹುದು. ಆದರೆ ಇದಕ್ಕೆ ಸ್ಥಳೀಯ ಸಂಸ್ಥೆಗಳು, ಸರ್ಕಾರ, ಎನ್ಜಿಒಗಳು ಮತ್ತು ಸಾರ್ವಜನಿಕರ ಸಹಕಾರ ಅತ್ಯಗತ್ಯ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.